ಬಾ ಏನ್ರಿ, ಅಂತೂ ಇಂತೂ ತಲುಪಿಟ್ವಿ. ಇನ್ನು ನಮ್ಮ ಮನೆ ಒಳಗೆ ನಾವು ಸೇರ್ಕೊಬಿಡೋಣ. ಅಲ್ಕಣ್ರಿ, ಮುಂದಗಡೆ ಶೀಟ್ ಹೊತ್ಸಿತ್ತಲ್ಲ, ಅದೆಲ್ಲ ತೆಗ್ಸ್ಬಿಟ್ಟಿದ್ದೀರಿ ಏನ್ರೆ? ಮನೆ ಹೊಸಿ ಚಿಕ್ಕದಾದಂಗಾಯ್ತು, ಅದಕ್ಕೆ ಅದು ತೆಗ್ಸಿದ್ದೀನಿ. ಈಗ ಒಂಚೂರು ಗಾಡಿ ಮುಂದಕ್ಕೆ ಕೆಲ್ಸಿ ದೊಡ್ಡದು ಮಾಡೋಣ ಅಂತ. ಅದ್ಯಾವಾಗಿಂದ ನನಗೆ ಹೇಳಿಲ್ಲ. ಏನೆಲ್ಲ ಎಂಟ್ರಿಗೆ ಹೇಳ್ಬೇಕೆ? ಕಟ್ಟದ ಮೇಕೆ ಎಂಟ್ರೆ ನೋಡಕ್ಕಿಲ್ವೇ? ಅದು ಅಲ್ಲದೆ ಇಲ್ಲಿ ಇತ್ಕೊಂಡು ನೋಡ್ಕೊಳ್ಳೋದು ಎಂಟ್ರೆ ಅಲ್ವೇ? ಬಾ, ನಿನಗೆ ನಿಮ್ಮ ಅಪ್ಪನ ಮನೇನೂ ದೊಡ್ಡದು, ಇಷ್ಟು ದಿವಸ ಮಾವನ ಮನೇಲೂ ದೊಡ್ಡದಾಗಿತ್ತು, ಇದು ಸ್ಯಾನೆ ಚಿಕ್ಕದಾಗೋಯ್ತದೆ, ಅದಕ್ಕೆ ಹೊಸಿ ದೊಡ್ಡದು ಮಾಡ್ಸೋಣ ಅಂತ. ಸರಿ ಸರಿ, ಈಗ ನಡೀರಿ ಬೇರೆ ಬೇರೆ. ಓ, ನನ್ನ ಎಂಟ್ರು ಹೊಟ್ಟೆ ಹಸಿತದ, ಒಂದು ಕೆಲಸ ಮಾಡು, ನೀನು ಈಗ ಹೋಗಿ ಮನೆಯೆಲ್ಲ ಅಚ್ಚುಕಟ್ಟು ಮಾಡ್ಕೋತಾ ಇರು, ನಾನು ಹೋಗಿ ಆಚೆಯಿಂದ ತಿಂಡಿ ತಂದ್ಬಿಡ್ತೀನಿ. ಈಗ ನೀನು ಮಾಡೋ ಹೊತ್ತಿಗೆ ಮಧ್ಯಾಹ್ನ ಆಗೋಯ್ತದೆ. ಏನು ಬೇಡಕ್ಕನ್ ಹೇಳಿ, ಈ ಅನಿತಾ ಇದ್ಲಲ್ಲ ಎಲ್ಲ ಇಕ್ಕಿರ್ತಾಳೆ, ಎಲ್ಲ ಹೊಸಿ ಸರಿ ಮಾಡ್ಕೊಂಡ್ರೆ ಸಾಕು. ಈಗ ನೀನು ಇದೆಲ್ಲ ಬಟ್ಟೆ ಜೋಡಿಸಿ ಅಡುಗೆ ಮನೇಲಿ ಏನದು ಏನಿಲ್ವೋ ಆಮೇಲೆ ತಡ ಆಗೋಯ್ತದೆ. ನಾನು ಹೋಗಿ ತತ್ತೀನಿ, ನೀನು ಇದನ್ನ ಮಾಡ್ತಾಯಿರು ಮಿಕ್ಕಿದ ಕೆಲಸಗಳು, ಆಯಿತಾ? ಸರಿ ಆಯಿತು, ಬಿರ್ನ್ ಬರ್ರಿ, ನಾನು ಒಬ್ಬಳೇ ಭಯ ಆಯ್ತದೆ, ಇಲ್ಲಿ ಸುತ್ತ ತೋಟ, ಮನೇಲೂ ಯಾರೂ ಇಲ್ಲ. ಅಯ್ಯ ಬಂದೆ, ಹಿಂಗೋಗಿ ಹಿಂಗೆ ಬರ್ತೀನಿ ಅನ್ರೇ. ನಿಂಗೊಂದು ದಿವಸ ಗೊತ್ತಿಲ್ಲ ಅಲ್ವೇ? ಅಲ್ಲೇ ನಮಗೆ ಏನಾದ್ರು ತಗೋಬೇಕು ಅಂದರೆ ಎರಡು ರೋಡ್ ಆಚೆ ದಾಟಬೇಕಾಗಿತ್ತು, ಸ ಹೊಸಿ ದೂರ. ಇಲ್ಲ ಹಂಗಲ್ಲ, ನಮ್ಮ ತೋಟ ಬಿಟ್ಟು ಆಚೆಗೆ ಹೋದರೆ ಇಡೀ ಊರೇ ಸಿಗ್ತದೆ, ಅಂಗಡಿಗಳೆಲ್ಲ ಪಕ್ಕದಲ್ಲೇ ಅವೆ. ಬತ್ತೀಯ ಕರ್ಕೊಂಡೋಗ್ತೀನಿ. ಬೇಡ, ನೀವು ಹೋಗ್ಬಿಟ್ಟು ಬರ್ರಿ, ಇನ್ನೊಂದು ಕಿತ್ತ ಹೋಗೋಣ. ಏನ್ರೆ, ನಾನು ಯೋಚನೆ ಮಾಡ್ತೇನೆ, ನೀನು ಒಬ್ಬಳೇ ಇರ್ತೀಯ ಅನ್ನೋದು ಭಯ ಪಡೋದೇನೋ ಸರಿ, ಅದಕ್ಕೆ ಒಂದೆರಡು ನಾಯಿ ತಂದು ಕಟ್ಬಿಡ್ತೀನಿ, ನಿಂಗೆ ಭಯ ಹಾಕಿಲ್ಲ, ಅವು ಸುತ್ತ ನೋಡ್ಕೋತಿರ್ತವೆ ಏನೋ. ಸರಿ ಆಯಿತು, ಹಂಗೆ ಮಾಡೋರಂತೆ ರೀ. ಅಂದಂಗೆ ಇಲ್ಲೆಲ್ಲ ತೋಟ ಖಾಲಿ ಅದಲ್ಲ, ಏನಾರ ಬೆಳ್ಸಕ್ಕಿಲ್ವೇ? ಬೇಡ ಕಣೇನ್ರಿ, ಯಾರು ಮಾಡೋರಿಲ್ಲಿ? ಇನ್ನು ಅತ್ತಾಗ ನೋಡು ನೋಡು, ಅಲ್ಲೆಲ್ಲ ತೆಂಗಿನ ಮರಗಳೇ ಅವೆ, ಎಲ್ಲ ಅಡಿಕೆ ಪಟ್ಟೆ ಅದು ಇದು ಬೀಳ್ತಾ ಇರ್ತವೆ, ಅವನ್ನ ನೀನು ಎತ್ಕೊಂಡ್ರೆ ಸಾಕಾಗದೆ, ಇನ್ನೇನಾರ ಬೆಳೆಸ್ಕೊಂಡು ಕುತ್ಕೊಳ್ಳೋ ಬದಲ ಇದಕ್ಕೆ ಒಂದು ಆಳಿಗೆ ಬೇಕೋ ಏನೋ. ನಿನ್ನೆ ಆ ಜೌರನ್ನ ಕರ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೆ. ಓ, ಇಲ್ಲೆಲ್ಲ ಗರಿಗಳು ಕಾಯಿಗಳು ಬೀಳ್ತಾವಲ್ವೇ, ಅದೇ ಅನ್ಕೊಂಡೆ ಇಷ್ಟೊಂದು ನೀಟಾಗದಲ್ಲ ಅಂತ. ಹ್ಞೂ ಮತ್ತೆ ಆವಾಗ ಅವಾಗ ಬರ್ತೀನಿ, ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಯ್ತೀನಿ. ಇನ್ನೇನು ಅನ್ಕೊಂಡೆ ನಾನು ವಾರ ಹದಿನೈದು ದಿವಸಕ್ಕೆ ತೋಟಕ್ಕೆ ಹೋಯ್ತೀನಿ ಅಂತ ಹೇಳ್ತಿದ್ದು ಇದಕ್ಕೆ. ಸರಿ ಸರಿ, ಇನ್ಮೇಲೆ ಸಾಹೇಬ್ರಿಗೆ ಪುರ್ಸೊತ್ತಾಯ್ತದೆ, ಈ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ. ಸರ್ ನಾನು ಹೋಗಿದ್ದು ಬರ್ತೀನಿ, ಹೋಗೋಳಿಕೆ.
Later.
ಓ, ಅನಿತಾ ಎಲ್ಲ ಅಚ್ಚುಕಟ್ಟಾಗಿ ಇಟ್ಬಿಟ್ಟೋಗೋಳೆ. ಓ, ಅಡುಗೆ ಮನೆ ಸಾಮಾನು ಏನೂ ಇಲ್ಲ. ಅಯ್ಯೋ, ಅಕ್ಕಿ ಸೋರ ತಂದ್ಕೊಟ್ಟಿದ್ರಲ್ವ ಅವಳು ಮಡ್ಗಕ್ಕೆ, ನಾನೇನಾರು ಈಗ ಅಡುಗೆ ಮಾಡ್ತೀನಿ ಅಂದಿರೆ ಬೈಸ್ಕೊಳ್ಳುವೆ. ಈಗೇನೂ ಇಲ್ಲ, ಸಾಮಾನುವೆ ಅವ್ರ ಕೈಲೇ ತರಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಏನು ಮಾಡ್ತಿದ್ರಿ ಅಮ್ಮವ್ರ ಅಡುಗೆ ಮನೇಲಿ? ನಾನು ಹೇಳಿಲ್ವ ಏನು ಮಾಡಬೇಡ ಅಂತ? ತಗೋ ಇಲ್ಲೋಡು, ತಂದಿದ್ದೀನಿ, ಬಿರ್ಬಿನ್ ತಟ್ಟೆಗೆ ಹಾಕ ಬಾ, ತಿನ್ಕೊಂಡು ಆಮೇಲೆ ಕೆಲಸ ಮಾಡೋಣ. ಅಯ್ಯೋ, ನೀವು ಒಳ್ಳೆ ಚೆನ್ನಾಗಿ ಹೇಳಿರಿ, ಈಗ ಮಾಡಬೇಕು ಅಂದ್ರೂ ಏನೂ ಇಲ್ಲ. ಆ ಕಿಶೋರ ಏನಾರು ತಂದಾಕಿದ್ರಲ್ವಾ ಅವಳು ತಾನೇ ಮಡ್ಗಕ್ಕೆ, ಒಂದು ಡಬ್ಬದಲ್ಲೂ ಏನೂ ಸಾಮಾನಿಲ್ಲ, ಎಲ್ಲ ಖಾಲಿ. ನಮಗೆ ಗೊತ್ತಿಲ್ವೇ, ನಮ್ಮನೆ ಜನ ಸತ್ಯ. ಅದಕ್ಕೆ ನಾನು ಆಚೆ ತತ್ತೀನಿ, ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದು. ಈಗ ಬಿರ್ಬಿರ್ನ ತಿನ್ಬಿಟ್ಟು ಮಧ್ಯಾಹ್ನಕ್ಕೆ ಏನು ಬೇಕೋ ಚೀಟಿ ಬರ್ಕೊಡು, ತಗೊಬಂದು ಕೊಡ್ತೀನಿ.
ಹ್ಞೂ ಸರಿ ಆಯಿತು. ಅಂದಂಗೆ ಇವತ್ತಿ ಮನೆಗೆ ಬಂದಾಗ ಅವತ್ತು ನಾವು ಹೊಸ್ದಾಗಿ ಬಂದು ಪೂಜೆ ಮಾಡ್ಕೊಂಡು ಒಳಗೆ ಸೇರ್ಕೊಂಡಿದ್ರು ಇವತ್ತೊಂಥರ ಏನೋ ಹೊಸ ಮನೆಗೆ ಬಂದಂಗೆ ಅನ್ನಿಸ್ತಾ ಇದೆ ಮಟ್ ಮೊದ್ಲೆಯ. ಹೂ ಕಣೇನ್ರೆ, ಅವತ್ತು ನಮ್ಮದು ಮನೆ, ಆದರೆ ನಾವಿಲ್ಲಿರಲ್ಲ ಅನ್ನೋದು ಒಂದು ಮನಸ್ಥಿತಿ ಇತ್ತು. ಆದರೆ ಈಗ ಇನ್ಮ್ಯಾಕೆ ನಮ್ಮ ಜೀವನ ಇಲ್ಲೇ ಅನ್ನೋದೈತಲ್ಲ, ನಾವು ಹಂಗೆ ಮಡಿಕೋಬೇಕು ಹಿಂಗೆ ಮಡಿಕೋಬೇಕು, ಇಲ್ಲೇ ಬೆಳಿಗ್ಗೆ ಸಂಜೆ ರಾತ್ರಿ ಎಲ್ಲ ಕಳಿಬೇಕು, ಒಂಥರ ನಾವಿಲ್ಲೇ ಅನ್ನೋದು ಬಂದಾಗ ಅದು ಹಂಗೆ. ಹ್ಞೂ ಇನ್ಮೇಲೆ ಮೇಡಮ್ ಅವ್ರು ನಡ್ಪಕ್ಕ ಈ ಕೋಣೆಗೆ ತಯಾರಾಗೋದು. ಓಹೋ, ಇನ್ನು ಸಾಹೇಬ್ರು ತುಂಟಾಟ ಈ ಮನೆ ತುಂಬಾನೇ ಆಗೋದು. ಸರಿ ಸರಿ, ಬೇಗ ಬೇಗ ಹೊಟ್ಟೆ ಹಸಿತದೆ, ತಟ್ಟೆಗೆ ಹಾಕೊಂಡು ತಗೊಬಂದ್ಬಿಡಿ. ರೀ ಅಂದಂಗೆ ಇಲ್ಲಿ ಒಲೆ ಮಾತ್ರ ಅದೇ, ಗ್ಯಾಸ್ ಸ್ಟವೇ ಇಲ್ಲ. ಈಗೇನು ಮೇಡಮ್ ಅವ್ರು ಒಲೆಲಿ ಮಾಡೋಕೆ ಹಾಕಿಲ್ವೇ, ಗ್ಯಾಸ್ ಸ್ಟವ್ ಬೇಕೇ? ಹಂಗಲ್ಲ, ಏನಕ್ಕಾರ ಎರಡು ಇದ್ರೆ ಒಳ್ಳೇದು, ಅರ್ಜೆಂಟ್ಗೆ ಅದು ಬೇಕು. ಇದರಲ್ಲಿ ರೊಟ್ಟಿ ಗಿಟ್ಟಿ ಸುಟ್ಕೊಳ್ಳೋಕ್ಕೆ, ರಾತ್ರಿ ಹೊತ್ತು ಅಡುಗೆ ಮಾಡ್ಕೊಳ್ಳೋಕೆ ಸರಿಯುತ್ತದೆ. ಏನಾರು ಅರ್ಜೆಂಟಿಗೆ ಬೆಳಿಗ್ಗೆ ಹೊತ್ತು ಕೆಲಸ ಗಿಲ್ಸ ಇದ್ದಾಗ ಮಾಡಬೇಕು ಅಂದರೆ ಗ್ಯಾಸ್ ಸ್ಟವ್ ಇದ್ದರೆ ಒಳ್ಳೇದು ಅಂತ. ಸರಿ ಆಯಿತು, ವ್ಯವಸ್ಥೆ ಮಾಡೋಣ. ಒಂದು ಎರಡು ದಿವಸ ಟೈಮ್ ಕೊಡಿ, ಅದಕ್ಕೆ ಅಂತ ಪ್ಯಾಟ್ಕೋಬೇಕು. ಇವಾಗ ಎರಡು ದಿವಸ ಇದರಲ್ಲೇ ಮಾಡಿ, ಯಾವ ಅರ್ಜೆಂಟು ಇಲ್ಲ. ಇಲ್ಲಿ ಅಲ್ಲಿ ಅಡುಗೆ ಮನೆ ಹಿಂಗೆ ಕತ್ಲೆ ಇಲ್ಲ ಕಣೇಳಿ, ಗಾಳಿ ಬೆಳಕು ಚೆನ್ನಾಗದೆ. ಹೂ ಕಣೇಳಿ ಅಂದ್ರೆ ಅದು ಹಳೆ ಐವತ್ತು ವರ್ಷದ ಮನೆ, ಇನ್ನೇನು ಹಿಂಗಿದ್ದಾತು. ಸರಿ ತಗೋ ತಗೋ, ನನಗೆ ಬಿರ್ಬಿರ್ ಹೊಟ್ಟೆ ಹಸಿತದೆ, ತಗೊಬಂದು ಕೊಡು. ಈಚೆ ತೋಟದಲ್ಲಿ ಕುತ್ಕೊಂಡು ಗಮ್ ಅಂತ ತಿಂತೀನಿ. ಇನ್ಮೇಲೆ ತೋಟದಲ್ಲೇ ಊಟ ಸಾಹೇಬ್ರದೇನೋ ಇರ್ಬೋದಲ್ವೇ? ಇವೆಲ್ಲ ಬೇಕು ಅಂದರೂ ಸಿಗಕ್ಕಿಲ್ಲ ಒಬ್ಬೊಬ್ರಿಗೆ. ಪ್ಯಾಟೆಯವರು ಇದಕ್ಕೆ ಅಂತ ಹೇಳಿ ದುಡ್ಡು ಕೊಟ್ಕೊಂಡು ಎಷ್ಟೆಷ್ಟೋ ದೂರಕ್ಕೆ ಹೋಗಿ ತೋಟದಲ್ಲಿ ಊಟ ಮಾಡಬೇಕು ಅಂತ ಅದೆಂಥದ್ದು ರೆಸಾರ್ಟು ಫಾರ್ಮ್ ಹೌಸು ಏನೇನೋ ಅಂದ್ಕೊಂಡು ಹೋಯ್ತಾರೆ. ಆ ಥರ ನಾವು ಇರೋದೇ ಅಲ್ಲಿ, ಅಂಥದ್ರಲ್ಲಿ ಇರೋ ಸುಖ ಬಿಟ್ಟಾರುಂಟೆ. ನಿಜ ಕಣೆ ಹೇಳಿ, ಹಳ್ಳಿ ಜೀವನ ಚಿನ್ನದ ಜೀವನ. ಏನ್ರೆ ಊಟ ಚೆನ್ನಾಗದಲ್ವೇ? ಇಲ್ಲೇ ಪಕ್ಕದ ಹೋಟ್ಲು. ಇನ್ಮೇಲೆ ನಿಂಗೆ ಆಗಲ್ಲ ಅನ್ನಿಲ್ಲ, ಹೋಗಿ ತಗೊಂಬಂದ್ಬಿಡ್ತೀನಿ. ಓಹ್, ಏನು ಹೋಟ್ಲು ಊಟ ಇಟ್ಕೊಂಬಿಡೋಣ ಅನ್ಕೊಂಬಿಟ್ಟಿದ್ದೀರೇ? ಇಲ್ಲಪ್ಪ, ನಾನು ಹೇಳಿ ನಿಂಗೆ ಆಗಲ್ಲ ಅಂದಾಗ ಅಷ್ಟೇ. ಭಾಳ ಚೆನ್ನಾಗಿದೆ. ಹ್ಞೂ ಒಂದೇನು ಬೇಜಾರು ಅಂದರೆ ಇಲ್ಲಿ ಅಕ್ಕಪಕ್ಕ ಮನ್ಗಳಿಲ್ಲ ಅದೇಯ. ಅಯ್ಯೋ ದಡ್ಡಿ, ಇಷ್ಟೇ ನೀನು ನೋಡಿರೋದು? ಅತ್ತಕ್ಕೆ ತಿರ್ಗೋ ಅಲ್ಲೋಡಲ್ಲಿ ಪಕ್ಕದ. ಅಯ್ಯೋ ಅಲ್ಲಿ ಮನೆ ತುಂಬ ಜನ ಅವ್ರೆ ಆ ಮನೆಯಾಗೆ. ಓ ಅಲ್ವೇ, ಮನೆ ಇಲ್ಲೇ ಅದೇ. ಅಲ್ಲಿ ಅವರೆಲ್ಲ ಗಂಡ ಹೆಂಡ್ತಿ ಮೂರು ಮಕ್ಕಳು, ಇನ್ನೂ ಯಾರ್ಯಾರು ಅವರೇ, ಒಂದು ಹತ್ತಾಳು ಹತ್ತತ್ರ ಮನೆಯಾಗೆ ಅವರೇ. ಆ ತೋಟನ ಯಾರೋ ಬ್ಯಾರೆಯವ್ರದ್ದು, ಪೇಟೆಲಿರೋರು ಅಪ್ರೂಪಕ್ಕೆ ಇಲ್ಲಿಗೆ ಬರ್ತಾರಂತೆ, ಅದನ್ನ ನೋಡ್ಕೊಳ್ಳಿ ಅಂತೇಳಿ ಆಳುಗಳಿಗೆ ಆ ಮನೆ ಕೊಟ್ಟಿರ್ಸವ್ರೆ. ಅವರು ಒಂದು ಕುಟುಂಬನೇ ಅದೇ. ಹ್ಞೂ ಅವರೇ ಆ ತೋಟ ಎಲ್ಲ ನೋಡಿಕೊಂಡು ಅಲ್ಲಿ ಅವರೇ. ನಿಂಗೇನು ಕರ ಬೇಕಾದ್ರೆ ಪರಿಚಯ ಮಾಡ್ಕೊಡ್ತೀನಿ, ಒಳ್ಳೆ ಜನ, ಇದು ಮಾಡು. ಆ ಹುಡುಗರು ಆಟ ಆಡ್ಕೋತವೆ, ನಮ್ಮದುವೇ, ನಾವಿಲ್ಲದೆ ಇದ್ದಾಗ ಅವ್ರನ್ನೇ ನೋಡ್ಕೊ ಅಂತ ನಾನು ಹೇಳ್ತಿದ್ದೆ. ಹ್ಞೂ ಹಂಗ ನನಗೆ ಹಗ್ಲೊತ್ತೇನು ಭಯ ಹಾಕಿಲ್ಲ, ರಾತ್ರಿ ಹೊತ್ತಾರೆ ಸ್ವಲ್ಪ ಭಯ ಆಗೋದೇನೋ. ಈಗಿಲ್ಲೇ ಅವರೆಲ್ಲ ಒಳ್ಳೇದಾಯ್ತು, ಹೋಗಿ ಬಂದು ಮಾತಾಡ್ಸ್ಕೊಂಡಿರ್ಬೋದು. ಆ ತೋಟದ ಯಜಮಾನ ಒಂದು ಕಿತ ಸಿಕ್ಕಿದ, ಪ್ಯಾಟೆಲೇನೋ ಕೆಲಸ ಅವನಂತೆ, ಇಲ್ಲಿ ಜಮೀನು ತಗೊಂಡು ಬಿಟ್ಬಿಟ್ಟವನೆ. ಅದಕ್ಕೆ ಈ ಕುಟುಂಬ ನೋಡ್ಕೊಂಡು ಅದೇ ನಿಂಗೆ ಏನು ಕರ ಬೇಕಾರೆ ಬಂದು ಕೆಲಸನೂ ಮಾಡ್ಕೊಡ್ತಾರೆ. ಹಾಂ, ಪರಿಚಯ ಮಾಡಿಸ್ತೀನಿ ಇರೋ ಆಮೇಕಿಂದ. ಹ್ಞೂ ಅದೇ ಮತ್ತೆ, ಈಗ ನೀವು ಮೈಸೂರು ಫ್ಯಾಕ್ಟ್ರಿಗೆಲ್ಲ ಹೋಯ್ತಿದ್ರಲ್ಲ, ಆವಾಗಾರೆ ಮನೆ ತುಂಬ ಜನ ಇರೋರು, ಈಗ ಒಬ್ಬಳೇ ಈ ತೋಟದಾಗ ಇರೋಕ್ಕೆ ಭಯ ಆಯ್ತಿತ್ತು.
ಓ, ನನ್ನ ನೆಂಟಿಗೆ ಇನ್ನೂ ಇಸೇ ಗೊತ್ತಿಲ್ಲ. ಮೈಸೂರು ಫ್ಯಾಕ್ಟ್ರಿ ಎಲ್ಲಿಂದ ಬತ್ತು? ಆಲೆ ಮಾವಯ್ಯ ಮಾರ್ತಾವನೆ. ಏನು, ಮೈಸೂರು ಫ್ಯಾಕ್ಟ್ರಿನೇ ಮಾರ್ತಾವ್ರಾ? ಹ್ಞೂ ಕಣನ್ರೆ, ಅದು ಯಾರು ನೋಡ್ಕೊಳ್ಳಿಲ್ವಾ, ಹಾಕಿದ ಬಂಡವಾಳು ಕೈಗೆ ಬರಲಿಲ್ವಾ, ಅದಕ್ಕೆ ಅಂತ ಮಾವಯ್ಯ ವಸಿ ಸಾಲ ಮಾಡಿದ್ದ, ಅದಕ್ಕೆ ಜಾಸ್ತಿ ಆಯ್ತದೆ ಅಂತೇಳಿ ಮಾರಕ್ಕಿಕ್ತಾವನೆ. ಇವನು ಅಲ್ಲೋಗಿ ನೋಡ್ಕೊಳಕ್ಕಿಲ್ಲ, ನನ್ನ ಹೆಸರು ಕೊಟ್ಟರೆ ಅತ್ತಮ್ಮ ಕಿರ್ಚಾಡೋಳು, ಅದಕ್ಕೆ ಮಾವಯ್ಯ ಮಾರೇ ಬಿಡ್ತೀನಿ ಅಂತ ಹೇಳ್ತಾ ಇದ್ದ. ಏನೋ ಹೋಗ್ಲಿ ಬಿಡಿ, ಅವ್ರಿಷ್ಟ. ಸುಮ್ಕೆ ನಾವು ಯಾಕೆ ಕೆಟ್ಟೋರಾಗೋದು? ನಿಮ್ಮ ಅತ್ತಮ್ಮಗೆ ನಾವೇನು ಮಾಡಿದ್ರು ಮಾಡದೇ ಇದ್ರು ನಮಗೆ ಕಂಡ್ರೆ ಕಷ್ಟನೇ. ಹ್ಞೂ ಬಿಡು, ಇವಾಗ ಮಾತೆಲ್ಲ ಯಾಕೆ, ಬೇರೆ ಬೇರೆ ನಾಷ್ಟ ಮಾಡು, ಕೆಲಸ ಇದೆ ಹೋಗೋಣ. ಅಲ್ಲಿಗೆ ನಿಮ್ಮ ಅವನು ಬರೋಕೆ ಹೇಳು, ನಿನ್ನ ಜೊತೆಗೆ ಓಡಾಡ್ಕೊಂಡಿರ್ತಾರೆ. ಅಲ್ಲೇನು ಪ್ರಶಾಂತ್ ನೆಂಟಿ ಮಾತಾಡಲ್ಲ. ಹ್ಞೂ, ಅವಂಗೆ ಇದು ಯಾವ ವಿಷಯನೂ ಹೇಳಿಲ್ಲ. ಎಲ್ಲಿ ನಿನ್ನೆ ಇಷ್ಟೊತ್ತಿನಾಗ ಶುರುವಾಗಿದ್ದೀವಿ ತಾನೇ ಇಲ್ಲಿ ಕರ್ಕೊಬಂದ್ರಲ್ಲ. ಹ್ಞೂ, ಅದಕ್ಕೆ ನಾಳೆ ಫೋನ್ ಮಾಡಿ ಹೇಳ್ತೀನಿ. ಅಂದಂಗೆ ನಿಂಗೆ ಏನಾರ ಬೇಕಾದರೆ ನಂಗೆ ಫಸ್ಟೇ ಹೇಳ್ಬಿಡು, ನಾನು ಅಲ್ಲಿಂದ ಬರುವಾಗಲೇ ತಗೊಬಂದು ಕೊಟ್ಬಿಡ್ತೀನಿ. ಆಮೇಲೆ ನೀನು ಒಬ್ಬಳೇ ಓಡಾಡೋ ಕೆಲಸ ಇಕ್ಕಬೇಡ. ಸರಿ ಸರಿ, ನೀವು ಅಷ್ಟೇಯ. ಅವಾಗ ನನಗೆ ರಾತ್ರಿ ಸರೊತ್ತಿಗೆ ಬರೋಕೆ ಹೋಗ್ಬೇಡ್ರಿ, ಬಿರ್ಬನ್ ಬರ್ರಿ. ಏನು ಆಯಿತು ಮೇಡಮ್ ಅವರೇ, <laughs> ಇದಕ್ಕೇನು ಕಮ್ಮಿ ಇಲ್ಲ. ಕಾಪಿ ಮಾಡೋಣ ಟೀ ಮಾಡೋಣ? ಓ ಮೇಡಮ್ ಅವ್ರು ಹಾಲು ತಂದಿಕ್ಕಿರಂಗವ್ರೆ. ಅಯ್ಯೋ ದಿವಸ ಅತ್ತಮ್ಮಂಗೆ ಕೇಳ್ದಂಗೆ ನಿಮ್ಮನ್ನು ಕೇಳ್ಬಿಟ್ಟೆ. ಹ್ಞೂ, ಹಾಲೇ ಇಲ್ಲ ಅಲ್ವೇ? ಮೇಡಮ್ ಅವ್ರು ಚಿಂತೆ ಮಾಡೋದು ಬೇಡ, ಆ ಮನೆ ಜನ ಒಂದು ದಸ ಕಟ್ಕೊಂಡವ್ರೆ, ಹಾಲು ಮಾರ್ತಾರೆ, ಬೇಕು ಅಂದರೆ ನಮಗೂ ಕೂಡ ಕೇಳ್ತೀನಿ ತಗೊಳ್ಳಿ. ಸರಿ ಆಯಿತು ಕಣೆ, ಹೇಳಿ ತಗೊಳ್ಳಿ ಕಾಪಿಯ. ಏ ಹಾಲು ಹಸಿ ತೆಳ್ಳಗೆ ಮಾಡ್ತಾರೆ, ಹೊಸಿ ಹೇಳ್ರಿ ಅವ್ರಿಗೆ. ಹಾಂ ಹೇಳೋಣ ಬಿಡೇನ್ರಿ, ನಾಳೆಯಿಂದ ಹಸಿಗೆ ನೀರು ಕಮ್ಮಿ ಕುಡಿಸ್ರಿ ಅಂತ ಹೇಳೋಣ. ಆಹಾರಿ ನಾನು ಹೇಳಿದ್ದು ಹಾಲ್ಗೆ ನೀರು ಹಸಿ ಕಮ್ಮಿ ಹಾಕ್ರಿ ಅಂತ. ಎರಡು ಅದೇ ಕಣೇನ್ರಿ, ಹಸಿಗೆ ನೀರು ಕುಡ್ಸೋರು ಅಷ್ಟೆಯಾ, ಹಾಲಿಗೆ ನೀರು ಕುಡ್ಸೋರು ಅಷ್ಟೆಯಾ, ಕಾಪಿ ತೆಳಗಾಯ್ತದೆ ಅಂತ ಅರ್ಥ. ಹ್ಞೂ ಸರಿ ಸರಿ, ನಾನೇನು ಅನ್ಕೊಂಡಿದ್ದೆ ಮನೆಯೆಲ್ಲ ಸಂದಾಗೆ ಕ್ಲೀನ್ ಮಾಡಿದ್ದೀರಿ. ಅಯ್ಯ ಗಲೀಜೇನು ಅಂತ ಇರಲಿಲ್ಲ ತಗೊಳ್ಳಿ, ಯಾಕೆಂದರೆ ನಾನು ತಿಂಗ್ಳಿಗೆ ಒಂದು ಕಿತನಾರ ಇಲ್ಲಿ ಬಂದು ಇವೆಲ್ಲ ನೀಟ್ ಮಾಡ್ಬಿಟ್ಟೋದ್ರೆ ಸಮಾಧಾನ. ಏನು ಮೇಡಮ್ ಅವರು ಹೊಸ್ದಾಗಿ ಹೆಣ್ಣು ನೋಡೋಕೆ ಬಂದಂಗೆ ನಿಂತ್ಕೊಂಡೆ ಮಾತಾಡ್ತಿದ್ದೀರಿ, ಕುತ್ಕೊಳ್ಳಿ. ಅಂದಂಗೆ ಮೇಡಮ್ ಅವರೇ ಬೇಜಾರಾಯ್ತದ, ನಾನೇನಾದ್ರು ತಪ್ಪು ಮಾಡಿದ್ನೆ? ಇದು ಯಾವುದುವೆ ನಿಮಗೆ ಕೇಳ್ದಿರಾ ಮಾಡಿಬಿಟ್ಟೆ. ನನಗೆಂತ ಬೇಜಾರು, ನಿಮ್ಮಿಷ್ಟ ಹೆಂಗೋ ಅದೇ ನನ್ನ ಇಷ್ಟ. ಆದರೆ ನನಗನ್ನಿಸ್ತದೆ ನಿಮಗೆ ಬೇಜಾರಾಗದೆ ಅಂತ. ಏನೋ ನನಗೆ ನನಗೆ ಯಾಕೆ ಬೇಜಾರು? ನಿಜ ಹೇಳ್ರಿ, ನಿಮಗೆ ಆ ಮನೆ ಬುಟ್ಟಿ, ಅತ್ತಮ್ಮ ಮಾವಯ್ಯ ಎಲ್ಲಾರನ್ನೂ ಬಿಟ್ಟು ಈಗ ಇಲ್ಲಿಗೆ ಬಂದಿದ್ದು ಬೇಜಾರಿಲ್ವೇ? ಬೇಜಾರಿಲ್ಲದೆ ಇರ್ತದೆ ಏನ್ರಿ? ಹೇಳಿದ್ನಲ್ಲ ಬರುವಾಗಲೇ, ನಾನು ಆಡ್ಕೊಂಡು ಬೆಳೆದಿದ್ದ ಮನೆ ಅದು. ಇಷ್ಟು ವರ್ಷ ಅಲ್ಲೇ ಇದ್ದೆ, ಈಗ ಈಚೆ ಬಂದು ಏನೋ ಒಂಥರ ಸಂಕಟ ಆಯ್ತದೆ. ಏನು ಮಾಡೋಣ, ಅಲ್ಲಿರೋಕ್ಕೆ ನಮಗೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ಅರ್ಧ ಈಚೆಗೆ ಬಂದೆ. ಒಂದೆರಡು ದಿವಸ ಅಡ್ಜಸ್ಟ್ ಆಯ್ತದೆ ಬಿಡು, ಆಮೇಕೆಲ್ಲ ಸರೋತದೆ. ನೋಡು, ನನಗೆ ನೀನು ಬೇಜಾರಾಗಿರ್ಬಾರ್ದು ಅಷ್ಟೇಯ. ನೀನು ನಾನು ನಂಬ್ಕೊ ಬಂದಿರೋಳು, ನಿನ್ನನ್ನು ಎಲ್ಲ ಥರದಲ್ಲೂ ಸಂತೋಷವಾಗಿ ನೆಮ್ಮದಿಯಾಗಿ ಇರ್ಬೇಕಾಗಿರೋದು ನನ್ನ ಧರ್ಮ. ನನ್ನ ಇಷ್ಟ ಕಷ್ಟಕ್ಕಿನ್ನ ನನ್ನ ನಂಬ್ದವ್ರನ್ನ ನಾನು ಯಾವತ್ತೂ ಕೈ ಬಿಡೋಕ್ಕಿಲ್ಲ, ಅದೇ ನನ್ನ ಸಂತೋಷ. <laughs> ಸರಿ ಆಯಿತು, ಕಾಫಿ ಕುಡೀರಿ, ಬೇರೆ ಬಂದು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಬನ್ನಿ. ಆಮೇಲೆ ಮಾವಯ್ಯ ಮುನ್ಸ್ಕೊಂಡು ಫ್ಯಾಕ್ಟ್ರಿಗೂ ಬರಲ್ವೇನೋ ಅಂತ ಬೇಜಾರು ಮಾಡ್ಕೊಬಿಡ್ತಾರೆ. ಏನ್ರೆ ಇವತ್ತು ಹೋಗ್ಲೇಬೇಕೇ? ಆಲೆ ಮಧ್ಯಾಹ್ನ ಆಯ್ತು ಬಿಡು. ಬರುವಾಗ ನೀವೇ ಮಾವ ಹಿಂಗೆ ಹೇಳ್ಬಿಟ್ಟು ಬಂದಿದ್ದೀರಿ, ಈಗಿಲ್ಲಿ ಸೇರ್ಕೊಂಡ್ರೆ ಏನಂದಾರು? ಬೇಡ, ಹೋಗ್ಬಿಟ್ಟು ಬರೋಗ್ರಿ.
ಅಂದಂಗೆ ಪವಿನ ಫೋನ್ ಮಾಡಿ ಇಲ್ಲಿಗೆ ಒಂದ್ಸರಿ ಕರಿಬೇಕು. ನಿನ್ನೆ ನೀವು ಅವಳ ಹತ್ರ ಒಸಿಕು ಆಪ್ತಲ್ಲಿ ನಡ್ಕೊಬಿಟ್ರಿ, ಅವಳು ಬೇಜಾರು ಮಾಡ್ಕೊಬಿಟ್ಟವಳೆ. ಚಿಕ್ಕವಳಲ್ವೇ, ನೊಂದ್ಕೋತಾಳೆ. ಒಂದ್ಸರಿ ನೀವೇ ಫೋನ್ ಮಾಡಿ ಮಾತಾಡಿ ಇಲ್ಲಿಗೆ ಬರಕ್ಕೆ ಹೇಳ್ರಿ. ಅಯ್ಯೋ ಏನ್ರೆ, ನಾನು ಆ ಮನೇಲಿರಲ್ಲ ಅಂದಿದ ತಕ್ಷಣ ಅವರೆಲ್ಲ ನನ್ನೋರಲ್ಲ, ಅವರಿಂದ ನಾನು ದೂರ ಉಳ್ಕೊಬಿಟ್ಟೆ ಅಂತಲ್ಲ. ಅತ್ತಮ್ಮನ್ನು ಕರಿತೀನಿ, ಬರಲಿ ಇರಲಿ ಹೋಗ್ಲಿ ಅಷ್ಟೇಯ. ಈಗ ನಾವು ಬಂದಿದ್ದು ಒಂದು ಒಳ್ಳೇದಾಯ್ತು. ನೀ ಇಷ್ಟು ದಿವಸ ನೀವಿದ್ದೀರ ಎಲ್ಲದಕ್ಕೂ ಅಂತ ಕಿಶೋರ ಯಾವ ಜವಾಬ್ದಾರಿನೂ ತಗೊಳ್ತಿರ್ಲಿಲ್ಲ. ಇನ್ಮೇಕೆ ಅವರಪ್ಪ ಒಂದು ಜವಾಬ್ದಾರಿನಾರ ತಗತಾನೇನೋ. ಹ್ಞೂ ನೋಡೋಣ ಬಿಡು, ಕಾಲ ಎಲ್ಲ ಬದಲಾಯಿಸ್ತದೆ.